ನಿಜವಾಗ್ಲೂ ಕೂಡ ಅವ್ರ ಜೊತೆ, ಹಂಸಲೇಖ ಅವ್ರ ಜೊತೆ ಕೆಲಸ ಮಾಡೋದಂಥ ದಿನಗಳು, ಕ್ಷಣಗಳು ಇವತ್ತು ನೆನೆಸ್ಕೊಂಡ್ರು ಕೂಡ ನಿಜ ರೋಮಾಂಚನ ಆಗುತ್ತೆ. ಎಷ್ಟೋ ಸಂದರ್ಭಗಳಲ್ಲಿ ನಾನು ಶೃಂಗಾರ ಕಾವ್ಯ ವಿಚಾರ ಹೇಳ್ತಿದ್ದೆ. ನನಗೆ ಆವಾಗ ತುಂಬ ಹೊಸದು ಸಿನಿಮಾಕ್ಕೆ ಬಂದು ತುಂಬ ಟೆನ್ಷನ್. ಒಂದು ಅದ್ಭುತವಾದ ಸಂದರ್ಭ, ಇನ್ನು ಕೆಮ್ಮಣ್ಣುಗುಂಡಿಯಲ್ಲಿ ಶೂಟಿಂಗ್ ಮಾಡ್ತಾಯಿದ್ದೀನಿ ಆ ಸಿನಿಮಾದ್ದು. ಇನ್ನೂ ಸಾಂಗ್ಸು ರೆಡಿಯಾಗಿಲ್ಲ. ಆ ಗ್ರೀನೆಸ್ಗೋಸ್ಕರ ಸೀಸನ್ ಮಿಸ್ ಆಗುತ್ತೆ ಅಂತೇಳಿ ಆ ಚಿಕ್ಕಮಗಳೂರು ಕೆಮ್ಮಣ್ಣುಗುಂಡಿಯಲ್ಲಿ ಶೂಟ್ ಮಾಡ್ತಿದ್ದೀನಿ. ಒಂದು ಹಾಡು ಅರ್ಜೆಂಟ್ ಬೇಕಾಗಿದೆ ನಮಗೆ. ಸೊ ಅಲ್ಲಿಂದ ನಾನು ಬರಲೇಬೇಕು ಅಂಥ ಸಂದರ್ಭ. ಕೆಮ್ಮಣ್ಣುಗುಂಡಿಯಲ್ಲಿ 6 ಗಂಟೆವರೆಗೂ ಶೂಟಿಂಗ್ ಮಾಡಿ ನಾನು ಅಲ್ಲಿಂದ ಕೆಮ್ಮಣ್ಣುಗುಂಡಿಯಿಂದ ಹೊರಡ್ತೀನಿ. ಹೊರಟು ಒಂದು ಜೀಪ್, ಅದು ನಮ್ಮ ಪ್ರೊಡ್ಯೂಸರು ಒಬ್ಬರು ಸ್ನೇಹಿತರು, ಆ ಜೀಪಲ್ಲಿ 6 ಗಂಟೆಗೆ ಹೊರಟು ಅಲ್ಲಿಂದ ರಾತ್ರಿ 11 ಗಂಟೆಗೆ ಚಾಮುಂಡೇಶ್ವರಿ ಸ್ಟುಡಿಯೋ ರೀಚ್ ಆದೆ. ಅವತ್ತು ಮೊದಲೇ ಮಾತಾಡ್ಕೊಂಡಿದ್ವಿ ನಾವು, ಅವತ್ತು ರೆಕಾರ್ಡ್ ಮಾಡಲೇಬೇಕು, ರೆಕಾರ್ಡ್ ಮಾಡ್ಕೊಂಡು ಆ ಸಾಂಗ್ ಎತ್ಕೊಂಡು ಹೋಗಲೇಬೇಕು ನಾನು, ಅದನ್ನು ನೆಕ್ಸ್ಟ್ ಡೇ ಶೂಟ್ ಮಾಡಲೇಬೇಕು ಅನ್ನೋದೊಂದು ಪ್ರೋಗ್ರಾಮ್ ಫಿಕ್ಸ್ ಮಾಡ್ಕೊಂಡಿದ್ವಿ. ನಾನು ಚಾಮುಂಡೇಶ್ವರಿ ಸ್ಟುಡಿಯೋವರೆಗೆ ಬರೋವರೆಗೂ ಏನು ತುಂಬ ಆರ್ಕೆಸ್ಟ್ರಾ, ಇಡೀ ಥಿಯೇಟರ್ ಹಾಲ್ ತುಂಬ ಆರ್ಕೆಸ್ಟ್ರಾ ವೆಯ್ಟಿಂಗ್. 9:30 10 ಗಂಟೆಗೆ ನಾನು ರೀಚ್ ಆದೆ ಕೆಮ್ಮಣ್ಣುಗುಂಡಿಯಿಂದ ಬಂದು. ನಾನು ಬರೋದನ್ನೇ ವೆಯ್ಟ್ ಮಾಡ್ತಿದ್ರು. ಬಂದ ತಕ್ಷಣ ಅಲ್ಲಿ ಒಂದು ಟ್ಯೂನ್ ಬೇಕಾಗಿತ್ತು ನನಗೆ. ಸರಿ, ಕೂತ್ಕೊಂಡು ಒಂದು 2 ನಿಮಿಷ ಚರ್ಚೆ ಮಾಡಿದ್ವಿ. ನಾನು ನೋಡ್ತಿದ್ದಂಗೆ ಹಾಡನ್ನು, ಆ ಟ್ಯೂನನ್ನು ಕಂಪೋಸ್ ಮಾಡಿದ್ರು ಅವರು. ಅದು ಹೀಗೆ ತುಂಬ ದೊಡ್ಡಿಟ್ಟ ಟ್ಯೂನ್ ಅದು. ಶೃಂಗಾರ ಕಾವ್ಯ ಬರೆದನು, ಸಂಗೀತ ಸಾರ ಸುರಿದನು,
ಶೃಂಗಾರ ಕಾವ್ಯ ಬರೆದನು.
ಈ ಥರದೊಂದು ಹಾಡು ಬಹುಶಃ ಎಲ್ಲ ಕೇಳಿರ್ತೀರಿ. ನನ್ನ ಎದುರು ಕೂತು 5 ನಿಮಿಷದಲ್ಲಿ ಹಾಡನ್ನು ಕಂಪೋಸ್ ಮಾಡಿದ್ರು. ಕಂಪೋಸ್ ಮಾಡಿ ಎಲ್ಲರಿಗೂ ನೊಟೇಷನ್ಸ್ ಕೊಟ್ಟರು. ಕೊಟ್ಟ ತಕ್ಷಣ ಟೇಕ್ ರೆಡಿ ಆಗ್ತಾಯಿದ್ರು ಇಡೀ ಆರ್ಕೆಸ್ಟ್ರಾ. ಆ ರೆಡಿಯಾಗೋ ಹಂತದಲ್ಲಿ 30 ಮಿನಿಟ್ಸಲ್ಲಿ ಹಾಡು ಬರೆದ್ರು. ಆ ಹಾಡನ್ನು ಬರೆದು ವಿತ್ ಆರ್ಕೆಸ್ಟ್ರಾ ಹಾಡಿಸಿದ್ರು. ಅದು ಎಲ್.ಎನ್. ಶಾಸ್ತ್ರಿ ಇವತ್ತು ನಮ್ಮ ಮುಂದೆ ನಮ್ಮ ಜೊತೆ ಇಲ್ಲ ಅವರು, ಆದರೂ ನೆನೆಸ್ಕೋಬೇಕು ಅವ್ರನ್ನ. ಅವರು ಟ್ರ್ಯಾಕ್ ಸಿಂಗರ್ ಅವಾಗ, ಅವರು ವೆಯ್ಟ್ ಮಾಡ್ತಾಯಿದ್ರು. ಸೊ ಎಲ್ಲ ಕೂದು ಹಾಡನ್ನು ರೆಡಿಯಾಗಿ ಹಾಡಿದ್ರು. ಹಾಡಿದ ತಕ್ಷಣ ಒಂದು 12 ಗಂಟೆ ಅಷ್ಟೊತ್ತಿಗೆ ಆ ಹಾಡು ಟೇಕ್ ಆಯಿತು. ಎಲ್.ಎನ್. ಶಾಸ್ತ್ರಿ ಹಾಡಿದ್ರು ಅದನ್ನು. ಆಮೇಲೆ ನಾನು ಅವರು ಹಾಡು ಕೇಳಿ ತುಂಬ ಎಲ್ಲರೂ ತುಂಬಾ ಎಕ್ಸೈಟ್ ಆದರು ಆ ಹಾಡನ್ನು. ಅಷ್ಟು ವಿತಿನ್ ನೋ ಟೈಮಲ್ಲಿ ಅದನ್ನು ಮಾಡಿಕೊಟ್ರು. ಆಮೇಲೆ 1:30 2 ಗಂಟೆ ರಾತ್ರಿ ಅದನ್ನು ಲೂಪ್ ಎಲ್ಲ ತೊಗೊಂಡು ನಾನು ವಾಪಸ್ ಹೊರಡುವಾಗ ಅವ್ರಿಗೊಂದು ರಿಕ್ವೆಸ್ಟ್ ಮಾಡಿದೆ ನಾನು, ಸರಿ ಶಾಸ್ತ್ರಿಯವರು ತುಂಬ ಅದ್ಭುತವಾಗಿ ಹಾಡಿದ್ದಾರೆ, ಅವ್ರ ವಾಯ್ಸೇ ಇರಲಿ ಇದಕ್ಕೆ ಅಂತ. ಏ ಮರಿ ಮಾಡೋಣ ಮರಿ, ಹೊಸಬರಿಗೆ ಎನ್ಕರೇಜ್ ಮಾಡೋದೇ ನಮ್ಮ ಕೆಲಸ ತಾನೇ ಅಂದೆ. ನಿಜ. ಅಲ್ಲಿಂದ 2 ಗಂಟೆ ರಾತ್ರಿಗೆ ನಾನು ಹೊರಟು ಪುನಃ 6 ಗಂಟೆಗೆ 5:30ಗೆ ಕೆಮ್ಮಣ್ಣುಗುಂಡಿ ರೀಚ್ ಆಗಿ ರೆಡಿಯಾಗಿ 6:15ಗೆ ಮಿಸ್ಟಲ್ಲಿ ಆ ಹಾಡನ್ನು ಶೂಟ್ ಮಾಡಿದೆ ನಾನು.
ಅದರ ಮಾಂಟೇಜ್ ಶಾಟ್ಸ್ ಎಲ್ಲ ಶೂಟ್ ಮಾಡಿದೆ ನಾನು. ಹಾಗೆ ಆ ಥರದ ಸಂದರ್ಭ ಇರ್ಬೋದು. ಮತ್ತು ಇನ್ನೊಂದು ಸಿನಿಮಾ ಇದೇ ಥರ ತಾಯಿಲ್ಲತ್ತವರು ಅಂತ ಒಂದು ಸಿನಿಮಾ, ಅಲ್ಲಿ ಕೂಡ ಒಂದು ಒಳ್ಳೆ ಹಾಡು ಬೇಕಾಗಿತ್ತು. ನನಗೆ ಇವತ್ತಿಗೂ ನಮ್ಮ ನೆನಪು, ಈ ತಲಕಾಡು ಮುಡುಕ್ತವ್ರೆ, ಈ ತಲಕಾಡಲ್ಲಿ ಶೂಟಿಂಗ್ ಮಾಡ್ತಾಯಿದ್ದೀನಿ ನಾನು ಅವತ್ತು. ನೆಕ್ಸ್ಟ್ ಡೇ ಮಾರ್ನಿಂಗ್ ಸಾಂಗ್ ಬೇಕು ನನಗೆ. 6 ಗಂಟೆವರೆಗೂ ಶೂಟಿಂಗ್ ಮಾಡಿ ಅಲ್ಲಿಂದ ಹೊರಟೆ. ಪ್ರಸಾದ್ ಸ್ಟುಡಿಯೋದಲ್ಲಿ ನನಗೋಸ್ಕರ ವೆಯ್ಟ್ ಮಾಡ್ತಿದ್ರು ಅವರು. ಅಲ್ಲಿಂದ ಪ್ರಸಾದ್ ಸ್ಟುಡಿಯೋಗೆ ಎಂಟ್ರಾದೆ. ಎಂಟ್ರಾದ ತಕ್ಷಣ ನನ್ನ ಅರಿಬರಿ ನೋಡ್ಬಿಟ್ಟು ಅವ್ರಿಗೆ ಗೊತ್ತಾಗೋಯ್ತು ಪಾಪ ಟೆನ್ಷನ್ಲಿದ್ದಾನೆ ಅಂತ. ಬಾರ ಬಾ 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 ಅಂದರು. ಸರಿ ಸರ್, ಒಂದು ಹಿಟ್ ಸಾಂಗ್ ಬೇಕು ಸರ್ ನನಗೆ ಅಂದೆ ನಾನು. ಏ ನಿನಗಿಲ್ದಿರೋ ಸಾಂಗ್ ಏನು ಬಾ ಮರಿ ಅಂದರು. ಒಳಗಡೆ ಹೋದ್ ಅಲ್ಲಿ ಒಳಗಡೆ ಹೋಗಿ ಕೂತ್ಕೊಂಡ ತಕ್ಷಣ ಸಿಚುಯೇಷನ್ ಹೇಳಿದೆ. ಹೇಳಿದ ತಕ್ಷಣ ಆ ಹಾಡು ಹಾಡಿದ್ರು, ತಾಯಿ ಇಲ್ಲದ ತವರು ನನ್ನಗೋ ಅಂತ ಒಂದು ಹಾಡದು.
ತಾಯಿ ಇಲ್ಲದ ತವರು ನನ್ನದು.
ಆ ಹಾಡನ್ನು ಅಲ್ಲಿ ಕಂಪೋಸ್ ಮಾಡಿ ಅರ್ಧ ಗಂಟೆಲಿ ಬರೆದು ರೆಕಾರ್ಡ್ ಮಾಡಿ ನನಗೆ ಕೊಟ್ಟರು. ಅಲ್ಲಿಂದ ಏಕೆಂದರೆ ಇದು ಕೇಳೋದಕ್ಕೆ ಇದೆಲ್ಲ ಸಾಧ್ಯವಾಯಿತಾ ನಿಜವಾಗೂ ಕೂಡ. ಯಾಕೆಂದರೆ ಈಗ ನಾವೆಲ್ಲ ಒಂದೊಂದು ಕಂಪೋಸಿಂಗ್ಗೆ ವಾರಗಟ್ಟಲೆ, ತಿಂಗಳುಗಟ್ಟಲೆ, ಎರಡೆರಡು ತಿಂಗಳು ಒದ್ದಾಡ್ತಿದ್ದೀವಿ ಇವತ್ತು. ಅವ್ರ ಜೊತೆ ಹೇಗೆ ಸಾಧ್ಯ ಆಯಿತು ಇವೆಲ್ಲ ಅನ್ನೋದು ಅದಕ್ಕೆ ಭಾಳ ಅದ್ಭುತವಾದ ಕಾಂಬಿನೇಷನ್ ಅವ್ರದ್ದು ನಂದು ಅಷ್ಟು ಚೆನ್ನಾಗಿ ಜೆಲ್ಲಾಗಿತ್ತು. ಆ ಭಾವನೆಗಳ ಜೆಲ್ಲಾಗಿತ್ತು, ಆ ಮನಸ್ಸುಗಳ ಜೆಲ್ಲಾಗಿತ್ತು. ಇವತ್ತಿಗೂ ಕೂಡ ಅವರ ನನ್ನ ಸ್ನೇಹ ಹಾಗೇ ಇದೆ. ನಾನೇನು ಕೇಳಕ್ಕೆ ಹೊರಟೆ ಅಂದರೆ, ಈಗಲೂ ಅದೇ ಹಂಸಲೇಖ, ಅದೇ ಎನರ್ಜಿ, ಅದೇ ಭಾವನೆಗಳು, ಆಮೇಲೆ ಅದೇ ಸ್ಪೀಡು. ಬಹುಶಃ ಅದು ಈ ಬಾವಿ ಕೆರೆ ಅಂದರೆ ತಪ್ಪಾಗತ್ತೆ, ಅದು ಬಹುಶಃ ಸಮುದ್ರ. ಅದು <laughs> ಎಷ್ಟು ನೀರು ತೊಗೊಂಡ್ರು ಅದು ಬತ್ತದಿಲ್ಲ. ಅದು ನಾನು ಈಗಲೂ ಕೂಡ ನಾನು ಮೊನ್ನೆ ಎಲ್ಲ ಆ ಕಂಪೋಸಿಂಗ್ ಮಾಡುವಾಗ ಅದು ನೆನೆಸ್ಕೊಂಡೆ ನಾನು. ತುಂಬ ಕ್ರಿಯೇಟಿವ್, ತುಂಬ ಕ್ರಿಯೇಟಿವ್. ನಾನು ಯಾವಾಗಲೂ ಹೇಳ್ತೀನಿ, ನಾನು ಅವ್ರಿಗೂ ಯಾವಾಗಲೂ ಹೇಳ್ತೀನಿ ಸರ್, ನಾನು ಯಾವಾಗಲೂ ಈ ಕಾಲ ಅನ್ನೋದಕ್ಕೆ ನಾನು ಶರಣ ಹೇಳ್ತೀನಿ, ನಾನು ನಮಸ್ಕಾರ ಮಾಡ್ತೀನಿ. ಯಾಕೆ ಅಂದರೆ ಈ ಕಾಲ ಅನ್ನೋದು ಎಲ್ಲರನ್ನೂ ಈ ಭೂಮಿ ಮೇಲೆ ತರ್ತದೆ, ನಿಮ್ಮನ್ನು ತಂದಿದೆ, ಅದೇ ಸಮಯದಲ್ಲಿ ನನ್ನನ್ನು ತಂದಿದೆ. ನಿಮ್ಮ ಜೊತೆ ಕೆಲಸ ಮಾಡುವಂಥ ಅವಕಾಶನ ಕಾಲ ನನಗೆ ಕೊಟ್ಟಿದೆ. ಹಾಗಾಗಿ ಆ ಕಾಲಕ್ಕೆ ಯಾವಾಗಲೂ ನಾನು ನಮಸ್ಕಾರ ಮಾಡ್ತೀನಿ ಸರ್ ಅಂತ ಹೇಳ್ತೀನಿ. ಯಾಕಪ್ಪ ದೊಡ್ಡ ಮಾತಾಡ್ತೀಯಾ ಅಂತ. ನಿಜವಾಗ ಕೂಡ 25 ವರ್ಷಗಳು ಅಂಥವ್ರ ಜೊತೆ ನಾವು ಕೆಲಸ ಮಾಡುವಂಥ ಒಂದು ಅವಕಾಶ, ಇಷ್ಟೊಂದು ಒಳ್ಳೊಳ್ಳೆ ವಿಚಾರಗಳನ್ನ, ಹಾಡುಗಳನ್ನ ಶೇರ್ ಮಾಡ್ಕೊಳ್ಳೋವಂಥದ್ದು ಬಹುಶಃ ಕೆಲವರಿಗೆ ಸಿಗುತ್ತೆ ಅಂತ ಅನ್ಕೋತೀನಿ. ಅದು ನನಗೆ ಸಿಕ್ಕಿದೆ. ಪ್ರತಿ ಸಿನಿಮಾ ಚರ್ಚೆ ಮಾಡುವಾಗಲೂ ಕೂಡ ಯಾವ ಥರದ what next, what next ಅಂತ ಚರ್ಚೆ ಮಾಡ್ತೀವಿ. ಒಂದು ಸಾರಿ ಸಡನ್ ಅಂತ ಬೇರೆ ಏನೋ ಚರ್ಚೆಗಳಾಗಿತ್ತು. ಅದಾದ ತಕ್ಷಣ ಅವ್ರನ್ನ ಭೇಟಿ ಮಾಡಿದೆ. ಭೇಟಿ ಮಾಡೋ ಸಂದರ್ಭದಲ್ಲಿ, ಸರ್ ನಮ್ಮಿಬ್ಬರು ಕಾಂಬಿನೇಷನ್ ಬರೀ ಸೆಂಟಿಮೆಂಟು, ಬರೀ ಕಣ್ಣಲ್ಲಿ ನೀರು ಹಾಕ್ಸ್ತಾರೆ, ಅಳಿಸ್ತಾರೆ, ಮಹೇಂದ್ರ ಅಂತೂ ತೀರಾ ಹೆಣ್ಮಕ್ಳನ್ನ ಗೋಳೈಕೋತಾರೆ ಅಂತಿದ್ದಾರೆ ಸರ್, ಬೇರೆ ಏನೋ ಮಾಡ್ಬೇಕು ನಾನು ಹಾಗೆ ಹೀಗೆ ಅಂತ. ಸರಿ, ಆಮೇಲೆ ಅನ್ಕೊಂಡು ಏನು ಸಮಾಚಾರ, ಹಾಗೆ ಏನಿದೆ ಬೇರೆ ಮೈಂಡಲ್ಲಿ ಅಂತ. ಈ ಒಂದು ಒಂದು ಅದು ಅದ್ಭುತವಾದ ಲವ್ ಸ್ಟೋರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಸರ್, ಟೈಟ್ಲು ಸ್ನೇಹಲೋಕ ಅಂತ. ಆ ಪ್ರೇಮಲೋಕ ಸ್ನೇಹಲೋಕ ಟೈಟ್ಲ್ ಕಂಪೇರ್ ಮಾಡೇ ಖುಷಿಪಟ್ಟರು ಅವರು. ಆಮೇಲೆ ಅದರಲ್ಲಿ ಇದು ನಿಜವಾಗೂ ಕೂಡ ಹಂಸಲೇಖ ಅವರು ಮತ್ತು ಮಹೇಂದರ್ ಕಾಂಬಿನೇಷನ್ ಸಿನಿಮಾನ ಅಂತ ಅನ್ಸ್ಬೇಕು ಸರ್, ಎಲ್ಲ ಹಾಡುಗಳೆಲ್ಲ ಆ ಥರ ಒಂದು ಮಾಡ್ರನ್ನಾಗಿ ಮಾಡೋಣ ಸರ್, ಹಾಗೆ ಹೇಗೆ ಅಂದರೆ ಮಾಡೋಣ ಮರಿ ಅಂತೇಳಿ. ನಿಜವಾಗೂ ಕೂಡ ಆ ಸಿನಿಮಾದ ಎಲ್ಲ ಹಾಡುಗಳನ್ನು ಒಂದು ಬೇರೆ ಸ್ಟೈಲಲ್ಲೇ ಮಾಡಿದ್ರು, ಅದನ್ನು ತುಂಬ ಮಾಡ್ರನ್ನಾಗಿ. ಇದುವರೆಗೂ ನನ್ನ ಅವರ ಕಾಂಬಿನೇಷನ್ಲಿ ಯಾವ ಸಿನಿಮಾಗಳು ಅದುವರೆಗೂ ಬಂದಿರಲಿಲ್ಲ ಆ ಥರದ ಒಂದು ಕಂಪೋಸಿಂಗ್ ಅದು. ಅದರಲ್ಲಿ ಫಸ್ಟ್ ಟೈಮ್ ಏನಾದರೂ ಒಂದು ಒಳ್ಳೆ ಸಿಂಗರ್ ಕರ್ಕೊಬರೋಣ ಅಂಥೇಳಿ ಪ್ಲ್ಯಾನ್ ಮಾಡಿದ್ವಿ ನಾವು. ಯಾರು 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 ಅಂತ ಆ ಟೈಮಲ್ಲಿ ತುಂಬ ತಾನೇ ಹೆಸರು ಮಾಡ್ತಿದ್ದು sonunigam, sonunigam, ಓ sonunigam ಹಾಡಿದ್ರೆ ಚೆನ್ನಾಗಿರುತ್ತೆ ಅಂಥೇಳಿ ನಮ್ಮಲ್ಲೊಂದು ಅದ್ಭುತ ಹಾಡು ಕಂಪೋಸ್ ಮಾಡಿದ್ರು ಅವರು. ಅದಕ್ಕೆ ಅವರೇ ಆದರೆ ಚೆನ್ನಾಗಿರುತ್ತೆ ಅಂಥೇಳಿ ಸೋನು ನಿಗಮ್ ಅವ್ರನ್ನ ಕರೆಸಿದ್ವಿ ನಾವು. ಬಹುಶಃ ಆಕಾಶ್ ಸ್ಟುಡಿಯೋ ಅಂತ ಕಾಣುತ್ತೆ ಅವರ ಹಾಡಿದ್ದು. ಅವ್ರು ಬಂದು ಆ ಲಿರಿಕೆಲ್ಲ ಬರ್ಕೊಳ್ಳು, ತುಂಬ ಎಕ್ಸೈಟಾಗಿ ಅದನ್ನು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದು ಆ ಹಾಲಲ್ಲಿ ನಿಂತ್ಕೊಂಡು ಒಂದು ಶೋ ಅಲ್ಲಿ ಆಡೋ ಥರ ಆ ಹಾಡನ್ನು ಸೋನು ನಿಗಮ್ ಫಸ್ಟ್ ಟೈಮ್ ಕನ್ನಡದಲ್ಲಿ ಬಹುಶಃ ಫಸ್ಟ್ ಸಾಂಗ್ ಅವರು ಹಾಡಿದ್ದು. ಆ ಹಾಡು ಟೈಟಾನಿಕ್ ಹೀರೋಯಿನ್ ನನ್ನ ಚೆಲುವೆ.
ಟೈಟಾನಿಕ್ ಹೀರೋಯಿನ್ ನನ್ನ ಚೆಲುವೆ, ಅವಳಿಗೆ ನನ್ನ ಮನಸ್ಸು ಮೀಸಲು.
ನಿಜವಾಗೂ ಇದು ಬಹುಶಃ ಇವತ್ತಿಗೂ ದೊಡ್ಡಿಟ್ಟ ಸಾಂಗ್ ಅದು. ನಾನು ಅವರು ಹಾಡನ್ನು ಕಂಪೋಸ್ ಮಾಡಿ ಅಷ್ಟು ಮಾಡ್ರನ್ ಆಗಿ ಆ ಸಾಂಗ್ ಕೇಳಿದ ತಕ್ಷಣ ಇದು ಹಂಸಲೇಖ ಅವರ ಮಾಡಿರೋದು ಇದು ಅಂತ ನಾನು ಆಶ್ಚರ್ಯಪಟ್ಟೆ. ಆ ಥರ ಒಂದು ಅದ್ಭುತವಾದ ಹಾಡದು. ಅದೇ ಥರ ಆ ಸಿನಿಮಾದಲ್ಲಿ ಇನ್ನೊಂದು ಸಂದರ್ಭ ನನಗೆ ಭಾಳ ಯಾವಾಗಲೂ ಮೈಂಡಲ್ಲಿ ಇರೋವಂಥದ್ದು. ಎಲ್ಲ ಹಾಡುಗಳು ಆಗಿತ್ತು. ಊಟಿಗೆ ಶೂಟಿಂಗ್ ಹೋಗ್ಬೇಕಾಗಿತ್ತು ನಾನು. ಜಯಶ್ರೀದೇವಿಯವರು ಅದಕ್ಕೆ ಪ್ರೊಡ್ಯೂಸರು ಆ ಸಿನಿಮಾಕ್ಕೆ. ಅವ್ರ ಹತ್ರ ಒಂದು ಸಾಂಗ್ ಇತ್ತದು. ಆ ಸಾಂಗನ್ನು ನನಗೆ ಯಾವಾಗಲೂ ಕೇಳೋರು, ಹಂಸಲೇಖ ಅವರೇ ಮಾಡಿರೋದು, ಆ ಸಿನಿಮಾನ ಮಾಡಲ್ಲ, ಯೂಸ್ ಮಾಡಿ ಯೂಸ್ ಮಾಡಿ, ಹೆಂಗೂ ಹಂಸಲೇಖ ಅವ್ರು ಮಾಡಿರೋದಲ್ಲ ಅಂತ. ಇಲ್ಲ, ನಾನು ಮಾಡಲ್ಲ ಮೇಡಮ್, ಮಾಡಿಲ್ಲ. ಯಾಕೆಂದ್ರೆ ಸಾಂಗ್ಸ್ ಅಂದ್ರೆ ನಾನು ಕೂತ್ಕೊಂಡು ನಾನು ಫೀಲ್ ಮಾಡಿ ಕಂಪೋಸ್ ಮಾಡಿ ಬರ್ಸ್ಕೊಂಡು ಆ ಥರ ಫೀಲ್ ಮಾಡಿದರೆ ನಾನು ತೆಗಿಯೋಕ್ಕಾಗತ್ತೆ, ನಾನು ಮಾಡಲ್ಲ ನಾನು ಅಂತ ಯಾವಾಗಲೂ ಹೇಳುವೆ ನಾನು. ಒಂದು ಸರಿ ಅದಾದಮೇಲೆ ಹಂಸಲೇಖ ಅವ್ರು ಮಾಡಿದ್ರೆ ಏನು ಸಾಮಾನ್ಯವಾಗಿ ಮಾಡಿರಲ್ಲ, ಭಾಳ ಚೆನ್ನಾಗಿ ಮಾಡಿರ್ತಾರೆ ಅಂಥೇಳಿ ಕೊನೆಗೆ ಆ ಹಾಡು ಬಂದು ಬೇರೆ ಒಂದು ಸಿನಿಮಾಕ್ಕೆ ಮಾಡಿದ್ದದು. ಬೇರೆ ಸಿನಿಮಾಕ್ಕೆ ಮಾಡಿ ಅದನ್ನು ಶೂಟ್ ಮಾಡಿ ಆಮೇಲೆ ಅದು ಆ ಸಿನಿಮಾಕ್ಕೆ ಮ್ಯಾಚ್ ಆಗಲಿಲ್ಲ ಅಂಥೇಳಿ ಆ ಹಾಡನ್ನು ರಿಮೂವ್ ಮಾಡಿಬಿಟ್ಟಿದ್ರು, ಎಲ್ಲೂ ಯೂಸ್ ಮಾಡಲಿಲ್ಲ. ನಾನು ಜಯಶ್ರೀದೇವ್ರ ಆಫೀಸಿಂದ ಮನೆಗೆ ಓಡುವಾಗ ಆ ಮೇಡಮ್ ಬಂದು, ಆವಾಗೆಲ್ಲ CD ಎಲ್ಲ ಇಲ್ಲ, ಕ್ಯಾಸೆಟ್ ಅದು. ಆ ಕ್ಯಾಸೆಟ್ ನನ್ನ ಕಾರ್ ಒಳಗಡೆ ಥ್ರೋ ಮಾಡಿದ್ರು. ಇಲ್ಲ ನೀವು ಕೇಳಲೇಬೇಕು, ನೀವು ಕೇಳ್ಬಿಟ್ಟು ಆಗಲ್ಲ ಅಂತೇಳಿ, ಇಲ್ಲ ಅಂತೇಳಿ ಅಂದು. ಆಮೇಲೆ ನಾನು ಇಷ್ಟೊಂದು ಬಲವಂತ ಮಾಡ್ತಿದ್ದಾರಲ್ಲ ಅಂತೇಳಿ ನಾನೇ ಡ್ರೈವ್ ಮಾಡಿಕೊಂಡು ಹಾಡನ್ನು ಪ್ಲೇ ಮಾಡಿದೆ ನಾನು ಆ ಕ್ಯಾಸೆಟನ್ನು. ನಿಜವಾಗೂ ಕೂಡ ಎಷ್ಟು ಅದ್ಭುತವಾದ ಹಾಡೋದು, ಎಷ್ಟು ಒಂದೇ ಉಸಿರಂತೆ ಇಂದು ನಾನು ನೀನು ಅನ್ನೋ ಹಾಡೋದು.
ಒಂದೇ ಉಸಿರಂತೆ ಇನ್ನು ನಾನು ನೀನು, ನಾನು ನೀನು ಬೇರೆ ಏನು, ನೀನೇ ನಾನು ನಾನೇ ನೀನು.
ಅದನ್ನು ಕೇಳ್ತಾ ನನಗೆ ನಿಜವಾಗೂ ಕೂಡ ಒಂದು ಬೇರೆ ಲೋಕಕ್ಕೆ ಹೋದೆ ನಾನು. ಎಷ್ಟು ಅದ್ಭುತವಾದ ಕಂಪೋಸಿಂಗ್ ಇದು, ಬ್ರೆತ್ಲೆಸ್ ಸಾಂಗ್ ಇದು, ಅಷ್ಟು ಚೆಂದ ಹಾಡೋದು. ಆಮೇಲೆ ನಾನು ಇಷ್ಟೇ ಚೆನ್ನಾಗಿದ್ದು ಪಿಕ್ಚರೈಸ್ ಮಾಡಬೇಕು, ಅದು ನನಗೊಂದು ಚಾಲೆಂಜಿಂಗ್ ಅದು ಅಂತ. ಆಮೇಲೆ ಅವ್ರು ಮೇಡಮ್ ಫೋನ್ ಮಾಡಿ ಹೇಳಿದೆ ನಾನು, ಇನ್ನು ಯೂಸ್ ಮಾಡ್ತೀನಿ ಮೇಡಮ್ ಹಾಡನ್ನ, ತುಂಬ ಚೆನ್ನಾಗಿದೆ ಅಂತ. ಅದನ್ನು ನೆಕ್ಸ್ಟ್ ಡೇನೇ ಎಲ್ಲ ಊಟಿಗೆ ಹೋದ್ವಿ. ಊಟಿಗೆ ಹೋದ ತಕ್ಷಣ ಹೋಗ್ತಾ ಇಲ್ಲಿಂದನೇ ಪ್ಲ್ಯಾನ್ ಮಾಡ್ಕೊಂಡು ಹೋದೆ ನಾನು. ಆ ಸಾಂಗನ್ನು 3 ಶಾರ್ಟಲ್ಲಿ ತೆಗಿಬೇಕು ಅಂತ ಮೈಂಡಲ್ಲಿ ಪ್ಲ್ಯಾನ್ ಮಾಡ್ಕೊಂಡು ಹೋಗಿ ಅಲ್ಲಿ ಆ ಊಟಿಯಲ್ಲಿ ಆ ಸಾಂಗನ್ನು 3 ಶಾರ್ಟಲ್ಲೇ ಅದನ್ನು ತೆಗೆದ್ವಿ. ಕೃಷ್ಣಕುಮಾರ್ ಅಂತ KK cameraman ಅವರು, ಅದ್ಭುತವಾದ ಫೋಟೋಗ್ರಫಿ ರಾಮ್ಕುಮಾರ್ ಅವರು ಮತ್ತು ನಮ್ಮ ಅನು ಪ್ರಭಾಕರ್ ಆ ಸಿನಿಮಾದಲ್ಲಿ. ಆ ಥರ ಜೆಲ್ ಆಯಿತು ಆ ಲೊಕೇಶನ್ನು ಅದೆಲ್ಲ. ಅದು ನಿಜವೂ ಕೂಡ ಅದು ಕೂಡ ದೊಡ್ಡ ಹಿಟ್ ಹಾಡು ಆ ಸಿನಿಮಾದಲ್ಲಿ. ಆಲ್ಮೋಸ್ಟ್ ಎಲ್ಲ ಸಾಂಗ್ಗಳು ಕೂಡ ಆ ಥರ. ಈ ಒಂದಲ್ಲ ಎರಡಲ್ಲ ಅವ್ರ ಜೊತೆ ಕಳೆದಂಥ ಕ್ಷಣಗಳು, ಕಂಪೋಸ್ ಮಾಡಿದಂಥದ್ದು ಅಥವಾ ಫೀಲ್ ಮಾಡಿದಂಥದ್ದು, ಬರೆದಂಥದ್ದು, ಹೇಳ್ತಾ ಹೇಳ್ತಾ ಹೋದರೆ ಎಂಡ್ಲೆಸ್. ಹಾಗಾಗಿ ನಾವು ಈ ಹಾಡುಗಳಷ್ಟೇ ಹಸಿರಾಗಿದೆ ಅವರ ನನ್ನ ಒಂದು ಕಾಂಬಿನೇಷನ್ ಕ್ಷಣಗಳು. ಅವರು ಎಷ್ಟರ ಮಟ್ಟಿಗೆ ನನ್ನ ಪ್ರೀತಿಸ್ತಿದ್ರು ಅನ್ನೋದಕ್ಕೆ ಅದನ್ನು ಹಾಡುಗಳ ಮೂಲಕನೇ ಎಕ್ಸ್ಪ್ರೆಸ್ ಮಾಡೋರು. ಬಹುಶಃ ಅವ್ರ ಹೆಸರನ್ನೇ ನಂಗೆ ಧಾರೆ ಎರೆದು ಕೊಟ್ಟರು ಒಂದು ಹಾಡಲ್ಲಿ. ಅದ್ಯಾವುದು ಅಂದರೆ ಗಟ್ಟಿ ಮೇಳ ಒಂದು ಸಿನಿಮಾ, ಅದ್ರಲ್ಲಿ ನಾನು ಪಾರ್ಟ್ ಮಾಡಿದೆ. ಅದರಲ್ಲಿ ಕೂಡ ಎಲ್ಲ ತುಂಬ ಹೊಸತನದ ಹಾಡುಗಳೆಲ್ಲ ಆ ಸಿನಿಮಾದಲ್ಲಿ ಕೂಡ. ಅದರಲ್ಲಿ ತುಂಬ ಒಂದು ಮೆಲೋಡಿ ಸಾಂಗ್, ಒಂದು ಕೇಳೋದಕ್ಕೆ ತುಂಬ ಪ್ಲೆಸೆಂಟಾಗಿರಬೇಕು. ಆಮೇಲೆ ಕನ್ನಡದಲ್ಲಿ ಇದುವರೆಗೂ ಆ ಥರ ಹಾಡು ಬಂದಿರಬಾರ್ದು, ಅಷ್ಟು ಮಾಡ್ರನ್ ಆಗಿರಬೇಕು, ಅಷ್ಟು ಪೀಸ್ಫುಲ್ ಆಗಿರಬೇಕು, ಪ್ಲೀಸ್ಫುಲ್ ಆಗಿರಬೇಕು ಅಂತ ಏನೇನೋ ಚರ್ಚೆ ಮಾಡಿಕೊಂಡು ಮಾಡುವಾಗ ಆ ಹಾಡು ಹುಟ್ಟೋದು. ಹಂಸವೇ ಹಂಸ,
ಹಂಸವೇ ಹಂಸವೇ ಹಾಡುವ.
ಆವಾಗ ಹಂಸವೇ ಪದ ಇಲ್ಲ, ತನ್ನನ್ನ ನನ್ನನ್ನ ತಾನನ ಅಂತ ಹಾಡಿದ್ರದು. ಅದಕ್ಕೊಂದು ಮಾಡ್ರನ್ ರಿದಮ್ ಹಾಕಿದ್ರು. ಆ ರಿದಮ್ ಭಾಳ ತುಂಬ ಹಾಂಟಿಂಗ್ ಆಗಿತ್ತು ಆ ರಿದಮು. ಆಮೇಲೆ ಟ್ಯೂನು ಕೂಡ ಆರ್ಟಿಸ್ಟ್. ಸರಿ, ಏನು ಬರಿಬೋದು ಏನು ಬರಿಬೋದು ಏನು ಬರಿಬೋದು ಅಂತ ಮಾತಾಡುವಾಗ, ಏ ನಮ್ಮಿಬ್ಬರ ಸ್ನೇಹಕ್ಕೆ ಇದೊಂದು ಹಾಡಿರಲಿ ಕಣೆ ಅಂದರು. ಏನು ಸರ್ ಹಂಗಂದರೆ ಅಂದ ತಕ್ಷಣ ಆ ಪಲ್ಲವಿ ಬರೆದ್ರು, ಹಂಸವೇ ಹಂಸವೇ ಆಡುವ, ಸೃಷ್ಟಿಯ ಸಂಗಮ ನೋಡುವ, ಈ ಥರ ಹಾಡುಗಳನ್ನ. ಹಾಗಾಗಿ ಎಲ್ಲೋ ಒಂದು ಕಡೆ ಇದು ಒಂದು ಅಲ್ಟಿಮೇಟ್ ಗಿಫ್ಟ್ ಅಂತ ಅನ್ಕೋತೀನಿ ನನಗೆ. ಅವ್ರು ಆ ಪದನ ಹಾಗೆ ಬಳಸಿದ್ರು, ನನ್ನ ಹೆಸರನ್ನೇ ಗಿಫ್ಟ್ ಮಾಡ್ತೀನಿ ನಿನಗೆ ಅಂತ. ಹಾಗನ್ಕೊಂಡು ಬರೆದ ಹಾಡೋದು ಹಂಸವೇ ಹಂಸವೇ ಹಾಡುವ. ಬಹುಶಃ ಅಷ್ಟು ಒಂದು ಒಳ್ಳೆ ಮನಸ್ಸಿನಿಂದ ಅವರು ಕಂಪೋಸ್ ಮಾಡೋದಕ್ಕೆ, ಬರೆದಿದ್ದಕ್ಕೆ ಇವತ್ತಿಗೂ ಕೂಡ ಅವೆಲ್ಲ ಅಷ್ಟು ಹಚ್ಚ ಹಸಿರಾಗಿ ಕೇಳುಗರ ಕಿವಿಯಲ್ಲಿ ಇದೆ, ಮಾನಸ ಲೋಕದಲ್ಲಿದೆ ಅಂತ ಅನ್ಕೋತೀನಿ. ಹಂಸಲೇಖ ಅವರು ಅವ್ರ ಕಂಪೋಸಿಂಗ್ ಅಥವಾ ಅವ್ರು ಕೆಲಸ ಮಾಡೋ ಸ್ಟೈಲ್ ನಿಜವೂ ಕೂಡ ನಾನು ಆಗಲೇ ಹೇಳಿದಾಗೆ ಭಾಳ ಭಾಳ ಒಂದು ಅದು ತುಂಬ ಒಂದು ರೇರ್ ಕ್ಯಾರೆಕ್ಟರ್ ಅದು. ಅದಕ್ಕೋಸ್ಕರ ತುಂಬ ಪ್ರಿಪ್ರೇಷನ್ ಮಾಡ್ಕೊಂಡಿರಲ್ಲ, ಆಮೇಲೆ ತುಂಬ ಸಮಯ ತಗೊಳ್ಳಲ್ಲ, ಆಮೇಲೆ ಅದನ್ನು ಬರೆಯೋದಕ್ಕೋಸ್ಕರ ತುಂಬ ಪುಸ್ತಕಗಳನ್ನ ಸ್ಟಡಿ ಮಾಡಲ್ಲ. ನಮ್ಮನ್ನು ಮುಂದೆ ಕೂರಿಸ್ಕೊಂಡು ಒಂದು ಅರ್ಧ ಗಂಟೆ ಮಾತಾಡ್ತಾ ಮಾತಾಡ್ತಾ ನಾವೇನು ಹೇಳ್ತಿದ್ದೀವಿ, ನಮ್ಮಲ್ಲಿ ಏನೋ ಇದೆ ಹೇಳೋಕ್ಕಾಗದಿರೋ ಭಾವನೆಗಳು, ಅದನ್ನು ಹಾಗೆಯೇ ಕ್ಯಾಪ್ಚರ್ ಮಾಡಿ ಹಾಡುಗಳ ಮೂಲಕ ಹೇಳೋರು. ಅದೇ ಥರ ನಮ್ಮಲ್ಲಿ ಒಂದು ಈ ಪ್ರೇಮಾಚಾರಿ ಅನ್ನೋದೊಂದು ಸಿನಿಮಾ ಮಾಡಿದ್ವಿ ನಾವು. ಅದು ತುಂಬ ಮ್ಯೂಸಿಕಲ್ಲಿ ಕತೆ ಹೇಳೋವಂಥ ಸಿನಿಮಾ ಅದು. ತುಂಬ ಫೋಕಿಯಾಗಿ ಮಾಡೋಣ ಅದನ್ನು, ಯಾಕಂದ್ರೆ ಅದ್ಭುತವಾಗಿ ಈ ಹಳ್ಳಿ ಚಿತ್ರವನ್ನು ಅಥವಾ ಮಾಡ್ತೀನಿ ಸರ್ ಅದು, ಯಾಕೆಂದ್ರೆ ಆ ಕಥೆ ಅದನ್ನು ಡಿಮ್ಯಾಂಡ್ ಮಾಡ್ತಿದೆ ಅಂಥೇಳಿ ಒಂದು ಒಳ್ಳೆ ಸೀಸನ್ ಸೂಟ್ ಮಾಡ್ತೀನಿ ಅಂತೆಲ್ಲ ಅವರಿಗೆ ಇನ್ಸ್ಪೈರ್ ಮಾಡಿದ್ದೆ ನಾನು. ಆ ಪ್ರೇಮಾಚಾರಿಲಿ ಕೂಡ ಎಲ್ಲ ಹಾಡುಗಳು, ಒಂದು ಹಾಡು ಬಹುಶಃ ಇವತ್ತಿಗೂ ಕೇಳ್ತೀವಿ, ರನ್ನನ್ನೋ
ಏನು ಮೈನ ಕಾಣಿಸ್ತಾಳೆ ರನ್ನನ್ನು.
ಆ ಥರ ನಿಜ ತುಂಬ ಫೋಕ್ಲೋರ್ ಸಾಂಗ್ಗಳವೆಲ್ಲ. ಅದೇ ಥರ ಅದನ್ನು ನಿಜವಾಗೂ ಕೂಡ ತುಂಬ the best line ಅಂದರೆ, ಹೂವಂತ ಹೆಣ್ಣೆ ಹೂವಂತ ಹೆಣ್ಣೆ ನಮ್ಮೂರಿಗ್ಯಾಕೆ ಬರಲೊಲ್ಲೆ, ಹಾಲಂತ ಹೆಣ್ಣೆ ಹಾಲಂತ ಹೆಣ್ಣೆ ನಮ್ಮನೆಗ್ಯಾಕೆ ಬರಲೊಲ್ಲೆ ಅನ್ನೋ ಹಾಡಿರ್ಬೋದು. ಅದು ಒಂದು ಎರಡು ಸಾಂಗಲ್ಲ, ಆ ಸಿನಿಮಾದ ಇಡೀ ಆಲ್ಬಮ್ ಭಾಳ ಬ್ಯೂಟಿಫುಲ್ ಬ್ಯೂಟಿಫುಲ್. ಅದೇ ಥರ ಜೋಗುಳ ಅಂತ ಒಂದು ಸಿನಿಮಾ ಇರ್ಬೋದು, ಅದು ಹೀಗೆ ತುಂಬ ಮ್ಯೂಸಿಕಲಿ ಸ್ಕೋರ್ ಮಾಡಿದ ಸಿನಿಮಾ ಅದು. ಅದರಲ್ಲೂ ಕೂಡ ತುಂಬ ಭಾಳ ಅಲ್ಟಿಮೇಟ್ ಲೈನ್ಸ್ ಅದು. ಆಕಾಶಕ್ಕೆ ಒಬ್ಬ ಸೂರ್ಯ ಕಣೋ,
ಆಕಾಶಕ್ಕೆ ಒಬ್ಬ ಸೂರ್ಯ ಕಣೋ, ಈ ಭೂಮಿಗೆ ಒಬ್ಬ ಚಂದ್ರ ಕಣೋ.
ಒಂದು ಅಗಾಧವಾದ ಮೆಸೇಜನ್ನು ಅದೆಷ್ಟು ಸುಲಲಿತವಾಗಿ, ಲೀಲಾಜಾಲವಾಗಿ, ಸರಳವಾಗಿ ಆ ಸಾಹಿತ್ಯದಲ್ಲಿ ಹೇಳಿದ್ರು ಅಂದರೆ ನಿಜಕ್ಕೂ ಕೂಡ ಅದು ಪದಗಳಿಲ್ಲ, ಅಕ್ಷರಗಳಿಲ್ಲ ಅಂತ ಹೇಳೋದಕ್ಕೆ. ಆ ಥರ ಭಾಳಷ್ಟು ಸಿನಿಮಾಗಳು, ಭಾಳಷ್ಟು ನೆನೆಸ್ಕೋತಾ ಹೋದರೆ ತುಂಬ ಸಿನಿಮಾಗಳಿದ್ದಾವೆ. ಕೊಡಗಿನ ಕಾವೇರಿ ಅಂತ ಒಂದು ಸಿನಿಮಾ, ಭಾಳ ಅದ್ಭುತವಾದ ಮೇಕಿಂಗ್ ಮಾಡಿದ್ವಿ ಆ ಸಿನಿಮಾನ ನಾವು. ಅದರಲ್ಲೂ ಕೂಡ ಕಂಟೆಂಟು ಇಡೀ ಸಿನಿಮಾ ಮೊದಲಿನಿಂದ ಕೊನೆಯವರೆಗೂ ಆ ಹೀರೋ ಹೀರೋಯಿನ್ ಒಬ್ರಿಗೊಬ್ರು ಮೀಟೇ ಮಾಡಲ್ಲ, ನೋಡೋದೇ ಇಲ್ಲ. ಅವರು ಮೀಟ್ ಮಾಡೋದೇ ಎಂಡಲ್ಲಿ, ಆ ಎಂಡ್ ಮೀಟ್ ಮಾಡೋರು ಸತ್ತೋಗ್ತಾರೆ ಇಬ್ಬರು. ಆ ಥರದೊಂದು ಸ್ಕ್ರಿಪ್ಟ್ ಅದು. ಅದನ್ನು ಅವರಿಬ್ಬರ ಸಂಬಂಧನ, ಅವರಿಬ್ಬರ ಮನಸ್ಸನ್ನು, ಆ ಸಂದೇಶನ ಅದೆಷ್ಟು ಚೆನ್ನಾಗಿ ಆ ಹಾಡುಗಳ ಮೂಲಕ ಎಕ್ಸ್ಪ್ರೆಸ್ ಮಾಡಿದ್ರೆ, ಅಂದು ಮೇಘ ಸಂದೇಶ.
ಅಂದು ಮೇಘ ಸಂದೇಶ.
ಇಂದು ರಾಗ ಸಂದೇಶ.
ಅದು ತುಂಬ ಸರಿ ರಿಪೀಟ್ ಆಗುತ್ತೆ ಹಾಡು. ಅದು ಆ ಲೈನ್ಸ್ ಎಲ್ಲ ನಿಜವಾಗೂ ಬಹುಶಃ ಅವ್ರಿಗೆ ಹೊಳೆಯೋದು, ಅವ್ರ ಕೈಲಿ ಮಾತ್ರ ಬರೆಯೋಕ್ಕೆ ಸಾಧ್ಯ. ಹಾಗಾಗಿ ತುಂಬ ಅದ್ಭುತವಾದ ಹಾಡುಗಳು ನನ್ನ ಚಿತ್ರಗಳಿಗೆ ಅವರು ಕೊಟ್ಟಿದ್ದು. ನಿಜವೂ ಕೂಡ ನಾನು ಭಾಳ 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 ಜೀವನದಲ್ಲಿ ಅವ್ರನ್ನ ನೆನೆಸ್ಕೋತೀನಿ. ಈ ಚಿತ್ರರಂಗದಲ್ಲಿ ನಾನೇನಾದರೂ ಒಂದಿಷ್ಟು ಈ ಥರದೊಂದು ಮಹೇಂದರ್ ಅಂತ ಹೆಸರು ಮಾಡಿದರೆ ಅದರಲ್ಲಿ ಭಾಳಷ್ಟು ಕಾಂಟ್ರಿಬ್ಯೂಷನ್ ಹಂಸಲೇಖ ಸಾರ್ದು ಅಂತ ಹೇಳೋದಕ್ಕೆ ತುಂಬ ಹೆಮ್ಮೆ ಪಡ್ತೀನಿ.